ಅರುಣ ರವಿಯ ಕಿರಣದಿಂದ ಧರಣಿ ಹರುಷಗೊಂಡಿರೆ, ಅರುಣ ರವಿಯ ಕಿರಣದಿಂದ ಧರಣಿ ಹರುಷಗೊಂಡಿರೆ. ರಮಣನವನು ಪುಳಕದಿಂದ ತರುಣಿ ಮಣಿಯ ಚುಂಬಿಸೆ, ರಮಣನವನು ಪುಳಕದಿಂದ ತರುಣಿ ಮಣಿಯ ಚುಂಬಿಸೆ. ಹಸಿರು ಸಿರಿಯ ತೋಪಿನಲ್ಲಿ ಕೆಂಗುಲಾಬಿ ಅರಳಿದೆ, ಹಸಿರು ಸಿರಿಯ ತೋಪಿನಲ್ಲಿ ಕೆಂಗುಲಾಬಿ ಅರಳಿದೆ. ಒಸರಿ ಹರಿವ ಚಿಲುಮೆಯಲ್ಲಿ ಮಧುರ ನಾದದು ಸಿರಿದೆ, ಒಸರಿ ಹರಿವ ಚಿಲುಮೆಯಲ್ಲಿ ಮಧುರ ನಾದದು ಸಿರಿದೆ. ಕರುಗಳನ್ನು ಹಸುವು ಮುದದಿ ಕರೆದು ಹಾಲನುಣಿಸಿದೆ, ಕರುಗಳನ್ನು ಹಸುವು ಮುದದಿ ಕರೆದು ಹಾಲನುಣಿಸಿದೆ. ಕೊರಳಿನಲ್ಲಿ ಉಲಿವ ಸರದ ಸ್ವರವು ಮನವ ತಣಿಸಿದೆ, ಕೊರಳಿನಲ್ಲಿ ಉಲಿವ ಸರದ ಸ್ವರವು ಮನವ ತಣಿಸಿದೆ. ಮಡಿಲಿನಲ್ಲಿ ಮಾತೆ ಮಮತೆ ಮೆರೆಯೆ ಮಗುವು ನಗುತ್ತಿದೆ, ಮಡಿಲಿನಲ್ಲಿ ಮಾತೆ ಮಮತೆ ಮೆರೆಯೆ ಮಗುವು ನಗುತ್ತಿದೆ. ಒಡಲು ತುಂಬ ಹರುಷ ತುಂಬಿ ಸಡಗರದಿಂದಿರುತ್ತಿದೆ, ಒಡಲು ತುಂಬ ಹರುಷ ತುಂಬಿ ಸಡಗರದಿಂದಿರುತ್ತಿದೆ. ಹರಿಯ ಕರುಣೆಯೊಂದೆ ನಮಗೆ ನಿರತ ಬಾಳ ದೀವಿಗೆ, ಹರಿಯ ಕರುಣೆಯೊಂದೆ ನಮಗೆ ನಿರತ ಬಾಳ ದೀವಿಗೆ. ಅರಿತು ಸ್ಮರಣೆ ಮಾಡಲವನೆ ಬರುವ ಸುಳಿವ ಹೇಳದೆ, ಅರಿತು ಸ್ಮರಣೆ ಮಾಡಲವನೆ ಬರುವ ಸುಳಿವ ಹೇಳದೆ, ಅರಿತು ಸ್ಮರಣೆ ಮಾಡಲವನೆ ಬರುವ ಸುಳಿವ ಹೇಳದೆ.